ಸಂವಿಧಾನದ ವಿಚಾರದಲ್ಲೇ ಅಪಸ್ವರಗಳನ್ನ ಮಾಡ್ತಕ್ಕಂಥ ದಿನಗಳು ಕೂಡ ಇವತ್ತು ನಾವು ಕಾಣ್ತಾ ಇದ್ದೇವೆ. ಕೆಲವರು ಮಾತಾಡ್ತಾರೆ ಸಂವಿಧಾನವನ್ನ ಬದಲಾಯಿಸಬೇಕು, ಆದರೆ ಪ್ರಧಾನಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟಾಯ್ತು. ಈ ಭಾರತ ದೇಶದ ಸಂವಿಧಾನವನ್ನ ಯಾರೂ ಬದಲಾಯಿಸಲಿಕ್ಕೆ ಸಾಧ್ಯ ಅಲ್ಲ. ಮೇಲಾಗಿ ಅಂಬೇಡ್ಕರ್ ಅವರೇ ಇನ್ನೊಮ್ಮೆ ಬಂದರೂ ಈ ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಅವರು ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನವರ ಅಪಪ್ರಚಾರ ನಿಲ್ಲೋದಿಲ್ಲ. ಇವತ್ತಿಗೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ಬದಲಾಯಿಸಿಬಿಡ್ತಾರೆ. ಕಾಂಗ್ರೆಸ್ ಒಂದಕ್ಕೆ ಉತ್ತರ ಕೊಡಬೇಕು, ಒಂದು ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅವರು. ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಯಾವ ರೀತಿ ಈ ದೇಶವನ್ನ ಆಡಳಿತ ಮಾಡಿದೆಯೋ, ಭಾರತೀಯ ಜನತಾ ಪಕ್ಷವೂ ಕೂಡ ಅದೇ ರೀತಿಯ ಆಡಳಿತವನ್ನು ಮಾಡಿದೆ. ಒಂದೇ ಒಂದು ಸಣ್ಣ ಘಟನೆ ಈ ದೇಶದ ಸಂವಿಧಾನದ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ನಡೆದುಕೊಂಡಿದೆ ಅಂತಕ್ಕಂಥ ಪುರಾವೆಯನ್ನ ಕಾಂಗ್ರೆಸ್ ಒದಗಿಸಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ. ಆದರೆ ಅನೇಕ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷ ಸಂವಿಧಾನ ವಿರೋಧಿ ನಡೆಯನ್ನ ಪ್ರದರ್ಶನ ಮಾಡಿದೆ, ಧೋಖಾ ಮಾಡಿದೆ. ಸಂವಿಧಾನವನ್ನು ಎರಡು ವರ್ಷಗಳ ಕಾಲ ಎಪ್ಪತ್ತೈದು ಎಪ್ಪತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನ ಏರುವುದರ ಮೂಲಕ ಸಂವಿಧಾನವನ್ನ ತಟಸ್ಥಗೊಳಿಸಿದೆ. ತುರ್ತು ಪರಿಸ್ಥಿತಿ ಏರುವುದು ಕೂಡ ಅಸಂವಿಧಾನಿಕ ಅಂತಕ್ಕಂಥದ್ದು ಇವತ್ತು ನಮಗೆ ಗೊತ್ತಿದೆ. ಅದನ್ನು ಅವರು ಮಾಡಿದರೂ ಕೂಡ ಈಗ ಅವರು ಸಂವಿಧಾನ ರಕ್ಷಕರು, ನಾವು ಸಂವಿಧಾನ ವಿರೋಧಿಗಳು ಎಂಬ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಕಾಂಗ್ರೆಸ್ ನಡೆದಿದೆ. ಆದ್ರಿಂದ ಈ ದೇಶದಲ್ಲಿ ಸಂವಿಧಾನ ರಕ್ಷಕರು ಭಾರತೀಯ ಜನತಾ ಪಕ್ಷವೇ ಹೊರತು ಕಾಂಗ್ರೆಸ್ ಎಂದಿಗೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆ ರೀತಿ ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಅಂಬೇಡ್ಕರ್ ರವರೇ ವಿರೋಧ ಮಾಡಿರ್ತಕ್ಕಂಥ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ನೀವು ವಾಪಸ್ ಪಡೆಯಲಿಕ್ಕೆ ಸಾಧ್ಯ ಆಯ್ತಾ? ಒಂದು ದೇಶದಲ್ಲಿ ಎರಡು ಸಂವಿಧಾನ ಇತ್ತಲ್ಲ ಇಲ್ಲಿವರೆಗೆ, ಅದಕ್ಕೆ ನಿಮ್ಮ ಉತ್ತರ ಏನು? ಅದನ್ನು ತೆಗೀಲೇಬೇಕು ಅಂತಕ್ಕಂಥದ್ದು ಭಾರತ ಭಾರತೀಯ ಜನತಾ ಪಕ್ಷದ ಮುಖಂಡರ ಹೋರಾಟವಾಗಿತ್ತು. ಅಧಿಕಾರಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತರ ವಿಧಿಯನ್ನ ವಿರೋಧಿಸಿದವರು ವಾಪಸ್ ತೆಗೆಯತಕ್ಕಂಥ ಒಂದು ಇದಾಯಿತು. ಆವತ್ತಿನಿಂದ ಅಂಬೇಡ್ಕರ್ ಅವರು ಹೇಳಿದ್ರು, ಮುನ್ನೂರ ಎಪ್ಪತ್ತ ಇದು ವಿಧಿಯನ್ನ ನೀವೇನಾದರೂ ಮುಂದುವರಿಸಿದ್ದೆ ಆದ್ರೆ ಒಡಲಿನಲ್ಲಿ ಬೆಂಕಿ ಇಟ್ಟುಕೊಂಡು ಬೇಯುವ ರೀತಿ ಅಂತ ಹೇಳಿದ್ರು. ಆ ಒಡಲಿನ ಬೆಂಕಿಯನ್ನ ತೆಗೆದು ಇವತ್ತು ಎಲ್ಲರೂ ಕೂಡ ಸಂತೋಷದಿಂದ ಬಾಳತಕ್ಕಂಥ ಒಂದು ಇದನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ. ಇಷ್ಟು ಮಾತ್ರ ಅಲ್ಲ, ಇವತ್ತು ನಾವು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಪಕ್ಷ ಯಾವುದನ್ನ ಸಾಧಿಸ್ಲಿಕ್ಕಾಗ್ಲಿಲ್ವೋ ಭಾರತೀಯ ಜನತಾ ಪಕ್ಷ ಅದನ್ನು ಸಾಧಿಸಿ ತೋರಿಸಿ ಸಂವಿಧಾನವನ್ನ ಇಡೀ ರಾಜ್ಯ ದೇಶ ಇವತ್ತು ಒಪ್ಪುವಂತ ರೀತಿಯಲ್ಲಿ ಇವತ್ತು ಕೊಟ್ಟಿದೆ. ಜೊತೆಗೆ ಮೀಸಲಾತಿ ಎಪ್ಪತ್ತೈದು ವರ್ಷಗಳ ಕಾಲ ಅಲ್ಲಿ ಇರಲೇ ಇಲ್ಲ. ಮೀಸಲಾತಿಯ ವಿರೋಧಿಗಳು ನಾವು ಅಂತ ಹೇಳ್ತಾರೆ. ಸಂವಿಧಾನ ಅಲ್ಲಿ ಜಾರಿಗೆ ಬಂದಿದ್ದಕ್ಕೆ ಜಮ್ಮಿ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಮೊನ್ನೆ ತಾನೇ ಆಯ್ತು, ಮೀಸಲಾತಿ ಜಾರಿಗೆ ಬಂತು. ಮೀಸಲಾತಿಯಲ್ಲಿ ಏಳು ಸ್ಥಾನಗಳು ಮೀಸಲಾತಿಯಿಂದ ಸಿಕ್ಕಿತು. ತಿಳ್ಕೊಳ್ಬೇಕು, ಮೀಸಲಾತಿ ಸಿಕ್ಕಿದ್ದರಿಂದ ಏಳಕ್ಕೆ ಏಳು ಸ್ಥಾನಗಳನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಕೊಡುಗೆಯನ್ನ ಆ ರಾಜ್ಯದ ಜನರು ಕೊಟ್ಟಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷದ ಸಾಧನೆ ಆಗಿದೆ. ಆ ಕಾರಣದಿಂದ ಸಮಯದ ಕೊರತೆಯೂ ಇದೆ. ಅನೇಕ ಮುಖಂಡರು ಮಾತಾಡ್ತಕ್ಕಂಥವರಿದ್ದಾರೆ. ಮೊನ್ನೆ ಬಸವರಾಜ ಬೊಮ್ಮಾಯಿ ಸಾಹೇಬರು ಈಗ ತಾನೇ ಬಂದಿದ್ದಾರೆ, ಅವರು ಮಾತಾಡ್ತಾರೆ. ದಯವಿಟ್ಟು ಈ ಸಂಭ್ರಮದಲ್ಲಿ ನಾವು ಎರಡು ತಿಂಗಳುಗಳ ಕಾಲ ನಾವೆಲ್ಲರೂ ಭಾಗಿಯಾಗೋಣ. ಇಡೀ ರಾಜ್ಯದಲ್ಲಿ ನಾವಿದನ್ನು ಎತ್ತಿ ಹಿಡಿಯೋಣ. ಕಾಂಗ್ರೆಸ್ ಪಕ್ಷಕ್ಕೆ ಉತ್ತರ ಕೊಡುವ ರೀತಿಯಲ್ಲಿ ನಾವೆಲ್ಲ ನಡ್ಕೊಳ್ಳೋಣ ಅಂತ ಹೇಳಿ ಹೇಳ್ತಾ.